ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories. India England second T20 match post match ಅನಾಲಿಸಿಸ್ಗೆ ಸ್ವಾಗತ ಮಾಮ್ಸ್. ಎಲ್ಲರೂ ಕೂಡ ಏನು ಗುರು ಮ್ಯಾಚ್ ಇಂಡಿಯಾ ಗೆಲ್ತಾರೆ ಅಂತ ಗೊತ್ತಿತ್ತು, ಅದ್ರ ಬಗ್ಗೆ ನೋ ಡೌಟ್ ಅಂತ ಹೇಳ್ಬೇಕು. ಇಂಡಿಯಾ ಮೊದಲು ಬೌಲಿಂಗ್ ಮಾಡ್ತು, ಬೌಲಿಂಗಲ್ಲಿ ಎಲ್ಲ ವಿಕೆಟ್ ತೆಗೆದ್ರು ಗುರು. ರವಿ ಬಿಷ್ಣೋಯ್ ಬಿಟ್ಟು ವರುಣ್ ಚಕ್ರವರ್ತಿ 2 ಮತ್ತು ಅಕ್ಷರ್ ಪಟೇಲ್ 2 ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು. ಎಲ್ಲರೂ ಕೂಡ ಒಂದೊಂದು ವಿಕೆಟ್ನ ತಲಾ ಕಿತ್ಕೊಂಡು ಬಂದು ಇಂಗ್ಲೆಂಡ 165ಕ್ಕೆ 9 ವಿಕೆಟ್ ಮುಗಿಸಿದ್ರು ಅಂತ ಹೇಳ್ಬೇಕು. ನಾವಂತ ಇಂಡಿಯಾ ಲಾಸ್ಟ್ ಮ್ಯಾಚ್ ನೋಡ್ತು ಅಂತ ಒಂದು 15 ಓವರ್ಗೆ ಕಂಫರ್ಟಬಲ್ ಆಗಿ ಮುಗಿಸ್ತಾರೆ. ಅಭಿಷೇಕ್ ಶರ್ಮಾ, ಸಂಜು ಸ್ಯಾಮ್ಸನ್ ಇರೋ ಫಾರ್ಮ್ಗೆ ಮುಗಿಸ್ತಾರೆ ಮ್ಯಾಚ್, ಅದ್ರ ಬಗ್ಗೆ ನೋ ಡೌಟ್. ಏ ಮಾಮ್ಸ್ ಹಂಗೆ ಹಿಂಗೆ ಅನ್ಕೊಂಡು ಆದ್ರೆ ನೋಡ್ತೀವಿ ಸ್ಟಾರ್ಟಿಂಗಲ್ಲಿ ಇಂಡಿಯಾ ಹೋಯ್ತು ಗುರು, ಬೌಲಿಂಗ್ ಮಾಡ್ಕೊಂಡು ಬ್ಯಾಟಿಂಗ್ ಆಡಕ್ಕೆ ಹೋಗ್ತು. ತಿಲಕ್ ವರ್ಮಾ ಚೆನ್ನಾಗಿ ಆಟ ಆಡೋದ್ರ ಬಗ್ಗೆ ನೋ ಡೌಟು. ಅಭಿಷೇಕ್ ಶರ್ಮಾ ಚೆನ್ನಾಗಿ ಸ್ಟಾರ್ಟ್ ಮಾಡ್ರು, ಜೋಫ್ರಾ ಆರ್ಚರ್ಗೆ 4 6 ಎಲ್ಲ ಹೊಡಿ ಚೆನ್ನಾಗಿ ಸ್ಟಾರ್ಟ್ ಮಾಡ್ರು ಇನ್ನಿಂಗ್ಸ್. ಆದ್ರೆ ಗುರು ವಿಕೆಟ್ನ ಕಳ್ಕೊಂಡ್ರು ನೋಡಪ್ಪ, ಒಂದೇ ಸಲ ಇನ್ನಿಂಗ್ಸ್ ವಿಕೆಟ ನೋಡ್ತಿದ್ದಂಗೆ 5 6 ವಿಕೆಟ್ 7 ವಿಕೆಟ್ ಹಿಂಗೆ ಬಿದ್ದೋಗ್ಬಿಟ್ರೆ ಗುರು. ನಾವಂತ ತಿಲಕ್ ವರ್ಮಾ ಇಲ್ಲಿಲ್ಲ ಅಂದ್ರೆ ಪಕ್ಕ ಇಂಡಿಯಾಗೆ ಒಂದು ಸೋಲ್ ಬರು ಅಂತ ಹೇಳ್ಬೇಕು. 72 ಗುರು, 55 ಬಾಲಲ್ಲಿ 72 ರನ್ ಹೊಡೆದು 19ನೇ ಓವರಲ್ಲಿ ಮ್ಯಾಚ್ನ ಮುಗಿಸಿರು ಅಂತ ಹೇಳ್ಬೇಕು. 166 ರನ್ ಹೊಡೆದ್ರು ನಮ್ಮ ಭಾರತ ಅಂತ ಹೇಳ್ಬೇಕು. ಅದು ಕೂಡ 8 ವಿಕೆಟ್ನ ಕಳ್ಕೊತು ಗುರು. ಆ ಕಡೆನೂ ಕೂಡ ಪ್ರತಿಯೊಬ್ಬನು ಕೂಡ ಇಂಗ್ಲೆಂಡ್ ಬೌಲರ್ ಕೂಡ ಪ್ರತಿಯೊಬ್ಬನು ಕೂಡ ವಿಕೆಟ್ ಕಾಲಮಲ್ಲಿ ಬಂದ್ರು ಅಂತ ಹೇಳ್ಬೇಕು. ಎಲ್ಲರೂ ಕೂಡ ವಿಕೆಟ್ ತಗೋ ಅಂತ ಹೇಳ್ಬೇಕು. ಒಳ್ಳೆ ಇನ್ನಿಂಗ್ಸ್ ಇತ್ತು ಅಂತ ಹೇಳ್ಬೇಕು. ಇನ್ನೊಂದು ಚೂರು 20-30 ರನ್ ಏನಾದ್ರು ಜಾಸ್ತಿ ಆಗಿತ್ತು ಅಂತಂದ್ರೆ ಖಂಡಿತವಾಗ್ಲೂ ಇಂಡಿಯಾಗೆ ಒಂದು ಸೋಲ ಕೊಡ್ಬೋದಿತ್ತು ಇಂಗ್ಲೆಂಡರ್ ಅಂತ ಹೇಳ್ತೀನಿ. ಮ್ಯಾಚ್ ಏನಾರ ಚೆನ್ನಾಗಿ ನಿಂತಾಡಿತ್ತು ಅಂದ್ರೆ ಒಳ್ಳೆ ಬ್ಯಾಟಿಂಗ್ ಪಿಚ್ ಇದ್ರ ಬಗ್ಗೆ ನೋ ಡೌಟು. ಯಾರು ತಿಲಕ್ ವರ್ಮಾ ಥರ ಇಂಗ್ಲೆಂಡಲ್ಲಿ ನಿಂತಾಡಿತ್ತು ಅಂತಂದ್ರೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಂದಿತ್ತು ಇಂಗ್ಲೆಂಡ್ ಕಡೆ ಅಂತ ಅಂದಿದ್ರೆ ಖಂಡಿತವಾಗ್ಲೂ ಇಂಗ್ಲೆಂಡರ್ ಇನ್ನೂ ಕೂಡ 166 5ರಲ್ಲ ಗುರು, ಇನ್ನೂ ಜಾಸ್ತಿ ಹೊಡೆದ್ರೆ ಇನ್ನೊಂದು 20-30 ರನ್ ಶಾರ್ಟ್ ಆಯಿತು ಅಂದರೆ ತಪ್ಪಾಗಲ್ಲ ಇವತ್ತಿನ ಮ್ಯಾಚಲ್ಲಿ ಅಂತ ಹೇಳ್ಬೇಕು. ಇಂಡಿಯಾದವ್ರಿಗೆ ಕಂಫರ್ಟಬಲ್ ಆಗಿ ಜಯ ಸಿಕ್ಕಿದ್ದೇನಪ್ಪ ಅಂತ ತಿಲಕ್ ವರ್ಮಾ ನಿಂತಾಡ್ರು ಅಂತ ಹೇಳ್ಬೇಕು. ತಿಲಕ್ ವರ್ಮಾ ಏನಾರ ಬೀಸ್ ಆಡೋಕೆ ಹೋಗಿ ಸ್ಟ್ರೈಕ್ ರೇಟ್ ಇಂಪ್ರೂವ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಆಡೋಣ, ಡಮಾಲ್ ಡಿಮಾಲ್ ಆಟ ಆಡೋಣ ಅಂತ ಹೋಗಿತ್ತು ನುಗ್ಗಿತ್ತು ಅಂತಂದ್ರೆ ಔಟ್ ಆಗಿತ್ತು ಅಂದರೆ ಖಂಡಿತವಾಗ್ಲೂ ಈ ಸ್ಕೋರ್ನು ಇಂಡಿಯಾ ಚೇಸ್ ಮಾಡ್ತಿಲ್ಲ, ಅದ್ರ ಬಗ್ಗೆ ನೋ ಡೌಟ್. ಯಾಕಂತಾರೆ ಯಾರು ಕೂಡ ರನ್ನೇ ಹೊಡಿಲ್ಲ. ತಿಲಕ್ ವರ್ಮಾ ವಾಷಿಂಗ್ಟನ್ ಸುಂದರ್ ಬಿಡ್ತು ಅಂತಾರೆ, ಯಾರು ಕೂಡ ರನ್ನೇ ಹೊಡಿಲ್ಲ ಅಂತ ಹೇಳ್ಬೇಕು. ಅಷ್ಟೇ ನಾನು 23 ರನ್ ಹೊಡೆದ್ರು, ಇವರು 72 ರನ್ ಹೊಡೆದು not out ಆಗಿ ಉಳ್ಕೊಂಡು ಅಂತ ಹೇಳ್ಬೇಕು. ತಿಲಕ್ ವರ್ಮಾ ಇದೊಂದೇ ಅಲ್ಲ ಗುರು, ಕಳೆದ 4 ಇನ್ನಿಂಗ್ಸ್ ತಗೋತು ಅಂದ್ರೆ not out ಆಗಿ ಉಳ್ಕೊಂಡು ಅಂತ ಹೇಳ್ಬೇಕು. ಲಾಸ್ಟ್ ಇನ್ನಿಂಗ್ಸ್ 19 not out, ಈ ಮ್ಯಾಚ್ 72 not out, ಅದನ್ನೇ ಸೆಂಚುರಿ ಹೊಡೆದು not out ಆಗಿ ಉಳ್ಕೊಂಡಿದ್ರು. ಸಖತ್ತಾಗಿ ಆಟ ಆಡ್ತಾ ಇದ್ರೆ ತಿಲಕ್ ವರ್ಮಾ ಅಂತ ಹೇಳ್ಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಿ ನೆಕ್ಸ್ಟ್ ಬರೋ T20 innings ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ. ಗುರು ಈ ಇನ್ನಿಂಗ್ಸಲ್ಲಿ ನೋಡ್ತು ಅಂತಾರೆ ಮುಂಬೈ ಇಂಡಿಯನ್ಸ್ಗೆ ತುಂಬಾ ಖುಷಿ ಆಗುತ್ತೆ, ಮುಂಬೈ ಅಭಿಮಾನಿ ಅಂತ ಹೇಳ್ಬೇಕು. ಯಾಕಂತಾರೆ ಮುಂಬೈ ಸರ್ ಏನು ಗುರು ಎಲ್ಲ ಅವರೇ ಪ್ಲೇಯಿಂಗ್, ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ, ತಿಲಕ್ ವರ್ಮಾ, ಏನು ಗುರು ಹಿಂಗಾಗ್ಬಿಡ್ತಾರೆ. ನಮ್ಮ RCBಯಿಂದ ಯಾರು ಇಲ್ವೇ ಇಲ್ವಲ್ಲ ಗುರು ಹೇಳೋಣ ಅಂತಾರೆ. RCBಯಿಂದ ಇಂಗ್ಲೆಂಡ್ ಪ್ಲೇಯರ್ಸ್ಗಳವ್ರು, ಇಂಗ್ಲೆಂಡವ್ರು ಯಾರು ಕೂಡ ಚೆನ್ನಾಗಿ ಆಡ್ತಿಲ್ಲ ಗುರು. ನೋಡೋಕ್ಕೋಯ್ತು ಜೋಕೋ ಬೆತ್ತಲ ಲಾಸ್ಟ್ ಮ್ಯಾಚ್ ಆಯ್ಕೊಂಡ್ರು ಇಂಗ್ಲೆಂಡವ್ರು, ಈ ಮ್ಯಾಚ್ ಕುಣಿಸ್ಬಿಟ್ರು ಗುರು. ಬೇಡ ನೀನು ಸಖತ್ತಾಗಿ ಆಡ್ತಾ ಇದೀಯಾ, ನೆಕ್ಸ್ಟ್ ಮ್ಯಾಚ್ ನೋಡೋಣ, ಮತ್ತಿನ್ನೊಂದು ಮ್ಯಾಚ್ ನಮಗೆ ಮ್ಯಾಚ್ ಗೆಲ್ಲೇಬೇಕು ಇಂಡಿಯಾ ಮೇಲೆ ಅಂದ್ಬಿಟ್ಟು ಜೋಫ್ರಾ ಆರ್ಚರ್ ಜೋಕೋ ಬೆತ್ತಲ್ ಅವ್ರನ್ನ ಕುಣಿಸಿದ್ರು ಅಂತ ಹೇಳ್ಬೇಕು. ಆನಂತರ ಫಿಲ್ ಸಾಲ್ಟ್ ಗುರು ಅಣ್ಣ ಸ್ಟಾರ್ಟಿಂಗೇ ಔಟು, ಲಿವಿಂಗ್ ಸ್ಟೋನ್ ಅವರು ಒಂದು 14 10 ರನ್ ನೋಡಿದ್ರು ಔಟು. ಏನು ಗುರು RCB ಬಂದ್ರೆಲ್ಲ ಈ ರೀತಿ ಫಾರ್ಮ್ಗೆ ಬಂದ್ಬಿಟ್ಟಿದ್ದಾರೆ, RCB ಬಿಟ್ಟು ಹೋದ್ರೆಲ್ಲ ಬೆಂಕಿ ಫಾರ್ಮ್ಗೆ ಬಂದಿದ್ದಾರೆ. ಇದೊಂದು ನೋಡ್ತು ಅಂದ್ರೆ ಒಂಥರ ಮೈ ಒಂಥರ ಗಿಲ್ಟ್ ಆಗುತ್ತೆ ಗುರು, RCB ಬಿಟ್ಟು ತಪ್ಪು ಮಾಡಿಬಿಟ್ರೆ ಮ್ಯಾಕ್ಸ್ವೆಲ್ನ ಮತ್ತು will Jacks ಏನಾರು ಬಿಟ್ಟು ತಪ್ಪು ಮಾಡಿದ್ವು ಅಂತ ಅನ್ಸುತ್ತೆ. ಆದರೂ ಗುರು, ಇನ್ನು IPL ಶುರು ಆಗೋಕೆ ಬೇಜಾನ್ ಟೈಮ್ ಇದೆ. ಯಾಕಂದ್ರೆ ಇದು ಇಂಡಿಯನ್ ಟೀಮ್ ಗುರು. ಇಂಡಿಯನ್ ಟೀಮಲ್ಲಿ ಸಾಲಿಡ್ ಬೌಲಿಂಗ್ ಅಟ್ಯಾಕ್ ಇದೆ. ಆದರೆ IPL ಎಲ್ಲ ಟೀಮಲ್ಲಿ ಇದ್ರ ಬೌಲಿಂಗ್ ಅಟ್ಯಾಕ್ ಇದೆ ಅಂತ ಹೇಳೋಕ್ಕಾಗಲ್ಲ. ಮೇನ್ ಒಬ್ಬ ಬೌಲರ್ ಇರ್ತಾರೆ ಅಷ್ಟೇ ಅಂತ ಹೇಳ್ಬೇಕು. ಒಂದು ಟೀಮ್ಗೆ ಒಬ್ಬ ಅಥವಾ ಇಬ್ಬರು ಬೌಲರ್ ಇರ್ತಾರೆ. ಇಲ್ಲಿ ಆರಕ್ಕೆ ಆರು ಜನ ಮೇನ್ ಬೌಲರ್ ಆಗಿರ್ತಾರೆ ಒಂದು ಟೀಮಲ್ಲಿ, ಇಂಟರ್ನ್ಯಾಷನಲ್ ಟೀಮಲ್ಲಿ ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ತಡ. ಬಾಯ್, ನಮಸ್ಕಾರ, ಜೈ RCB.